ಮೂವಿ ಬಂದು ಸೀಸದ ಕಡ್ಡಿ, ಪೆನ್ಸಿಲ್. ನಮ್ಮ ಜೀವನ ಆರಂಭ ಆಗೋದೇ ಪೆನ್ಸಿಲ್ ಹಿಡ್ಕೊಂಡು ನಾವು ಯಾವ ಥರ ನಮ್ಮ ಪೆನ್ಸಿಲ್ನ ನಾವು ಎಷ್ಟು ನಾವು ಒಂದು ಒಳ್ಳೊಳ್ಳೆ ಇದರಿಂದ ರೂಪಿಸ್ಕೊಳ್ತೀವಿ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಏನು ನಮ್ಗೆ ಅರ್ಥ ಆಗಲಿಲ್ಲ, ಆಮೇಲೆ ಎಂಡಿಂಗಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಈ ಸಿನಿಮಾ ನೋಡಿ, ಎಲ್ಲರೂ ಇದು ಅಪ್ರಿಷಿಯೇಟ್ ಮಾಡೋಣ ಅವ್ರಿಗೆ.
ಹೇಳಿ ಮ್ಯಾಮ್. ಚೆನ್ನಾಗಿತ್ತು. ಚೆನ್ನಾಗಿ, ತುಂಬ ಚೆನ್ನಾಗಿ. ಮ್ಯಾಮ್, ಮೂವಿ ಹೇಗಿತ್ತು? ಚಿನ್ನ, ಮೂವಿ ಹೇಗಿತ್ತು ಹೇಳು.
ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಮೂವಿ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಮೂವಿಲಿ?
ಸ್ಟೋರಿ ಎಲ್ಲ ಚೆನ್ನಾಗಿದೆ ಮೂವಿ.
Thank you.
Thank you. ಹೇಗಿತ್ತು ಹೇಳಿ.
Not regular cinema. ಇಂಟರ್ವಲ್ವರೆಗೂ ಏನು, ಟು ಬಿ ಫ್ರ್ಯಾಂಕ್, ಏನೂ ಅರ್ಥ ಆಗಿಲ್ಲ. ಇರೋದು ಹೇಳ್ತಾ ಇದ್ದೀನಿ, ಒಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದನಾಗಲ್ಲ. ಇಂಟರ್ವಲ್ ಆದಮೇಲೆ ಕತೆ ಹೇಗೆ ಹೋಗುತ್ತೆ, ಎಲ್ಲೆಲ್ಲಿ ಜಾಯ್ನ್ ಆಗುತ್ತೆ, ಕತೆ ಉದ್ದೇಶ ಏನು, ಕಂಟೆಂಟ್ ಏನು, ನಿಮಗೆ ಸಿನಿಮಾ ಕೊನೆಯದಲ್ಲಿ ಗೊತ್ತಾಗುತ್ತೆ. ಅಲ್ಲಿಯೂ ನಿಮಗೆ ಬೋರ್ ಅನ್ಸ್ಬೋದು, ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. But at the end of the cinema ನಿಮಗೆಲ್ಲವೂ ಇಷ್ಟ ಆಗುತ್ತೆ. ಒಂದು ಒಳ್ಳೆಯ ಪ್ರಯತ್ನ. ಇಡೀ ಟೀಮ್ಗೆ all the best.
Thank you sir. ಹೇಗಿತ್ತು ಹೇಳಿ ಮ್ಯಾಮ್.
ತುಂಬ ಚೆನ್ನಾಗಿದೆ ಮೂವಿ. ನಾವು ಹಳ್ಳಿ ಅದೆಲ್ಲ ನೋಡಿರೋದ್ರಿಂದ ಸ್ವಲ್ಪ ರಿಲೇಟ್ ಆಗುತ್ತೆ.
ಮೂವಿ ಹೇಗಿತ್ತು ಮ್ಯಾಮ್?
ಚೆನ್ನಾಗಿತ್ತು, ಫುಲ್ಲು ಮೋಟಿವೇಟಿಂಗ್ ಟೈಪ್ ಇತ್ತು, ಎಂಜಾಯ್ ಮಾಡ್ಬೋದು.
Thank you ma'am. Movie ಹೇಗಿತ್ತು?
ತುಂಬ ಚೆನ್ನಾಗಿದೆ. We like it. Actually, it's a different kind of movie. Everyone can watch it.
Thank you.
ಜೀವನದ ಬಗ್ಗೆ ಹೇಳಿದ್ದಾರೆ. It's a nice movie, good movie.
Ma'am, movie.
Life, good thought movie was fantastic.
ಚೆನ್ನಾಗಿತ್ತು ಮೂವಿ, ಇಂಟ್ರೆಸ್ಟಿಂಗ್ ಆಗಿತ್ತು.
It's very unique and it's good.
Sir, movie, sir, movie ಹೇಗಿತ್ತು ಹೇಳಿ.
ಪ್ರತಿಯೊಬ್ಬರು ಫೀಲಿಂಗ್ಸ್ ತೋರ್ಸೋದಕ್ಕೆ ಟ್ರೈ ಮಾಡಿದ್ದಾರೆ. ಸ್ವಲ್ಪ ಡೀಪಾಗಿ ಹೋಗ್ಬೋದಾಗಿತ್ತು. ಒಂದ್ಸಲ ನೋಡ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಮನಸ್ಸಿನ ಮೂಲ ಹೇಳಿದ್ದಾರೆ ಅಷ್ಟೇ. ಸೊ ನನ್ನ ಪ್ರಕಾರ ಹೇಳಿದ್ದೀನಿ, ನೀವು ಯಾವ ರೀತಿ ಅರ್ಥ ಮಾಡ್ಕೊತೀರ ಅಂತ ತೋರಿಸಿದ್ದಾರೆ. But it's nice experience.
ಅಲ್ಲ, ಹೇಳಿ ನೀವು, ನಿಮ್ಗೆ ಏನು ಅನ್ಸುತ್ತೆ?
ಅವ್ರನ್ನ ಕೇಳಿ, ಅವ್ರು ಚೆನ್ನಾಗಿ.
ಹೇಗಿತ್ತು ಸರ್ ಮೂವಿ, ಹೇಗೆ?
ನಾನು ಹೀಗಷ್ಟೇ ಹೇಳಿದೆ, ಸಾಮಾನ್ಯವಾಗಿ ಸಿನಿಮಾ ಅಂದರೆ ಒಂದು ಚೌಕಟ್ಟು. ಚೌಕಟ್ಟಿನಲ್ಲಿ ಸಿನಿಮಾವನ್ನು ನೋಡಲಿಕ್ಕೆ ನಾವು ನಿರ್ದೇಶಕರಾದವರು ಯೋಚನೆ ಮಾಡ್ತೀವಿ. ಆದರೆ ಪರ್ಟಿಕ್ಯುಲರ್ ಆಗಿ ಸೀಸೆ ಕಡ್ಡಿ ಸಿನಿಮಾವನ್ನು ನಾನು ನೋಡಿದಾಗ ನನಗೆ ಅನಿಸಿದ ಒಂದು ಅಭಿಪ್ರಾಯ ಏನಂದರೆ, ಈ ಚೌಕಟ್ಟನ್ನು ಮೀರಿದ ಚಿತ್ರ ಈ ಸೀಸೆ ಕಡ್ಡಿ ಆಗಿದೆ. ಯಾಕಂದರೆ ಸಿನಿಮಾದಲ್ಲಿ ನಿರ್ದೇಶಕರು ಹೇಳೋದಕ್ಕೆ ಹೊರಟಂಥ ವಿಷಯಗಳಾಗಿರಲಿ ಅಥವಾ ಸಿನಿಮಾದಲ್ಲಿ ಬರುವ ಪಾತ್ರಗಳು ತೆರೆ ಮೇಲೆ ಅದರ ಒಂದು ಪರಿಭಾವನೆಯನ್ನು ವ್ಯಕ್ತಪಡಿಸುವ ರೀತಿಯಾಗಿರಲಿ, ಎಲ್ಲವೂ ಸಹ ಚೌಕಟ್ಟಿನಿಂದ ಹೊರಗಡೆ ಇದೆ.
ಅದು ನನಗೆ ಬಹಳ ಇಷ್ಟವಾದಂಥ ಸಂಗತಿ. ಯಾಕಂದರೆ ಈ ಥರ ಸಿನಿಮಾಗಳು ಸಮಾಜಕ್ಕೆ ಅವಶ್ಯಕತೆ ಇದೆ. ಮನುಷ್ಯನ ಒಳಗಡೆ ಇರುವಂಥ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಮತ್ತು ಸಾಮಾಜಿಕವಾಗಿ ಒಬ್ಬ ಮನುಷ್ಯ ಹೇಗೆಲ್ಲ ಯೋಚನೆ ಮಾಡ್ಬೋದು ಅನ್ನೋದನ್ನು ನಿರ್ದೇಶಕರು ಭಾಳ ಚೆನ್ನಾಗಿ ಎಳೆದುಕೊಂಡಿದ್ದಾರೆ. ಒಂದು ವಿಭಿನ್ನವಾದಂಥ ಪ್ರಯತ್ನ. ಕನ್ನಡದಲ್ಲಿ ಈ ಥರ ಸಿನಿಮಾಗಳಾಗಬೇಕಾದ್ರೆ ಒಂದೇನಪ್ಪ ಅಂತ ವಿಪರ್ಯಾಸ, ಇಂಥ ಸಿನಿಮಾಗಳನ್ನು ಜನ ಥಿಯೇಟ್ರ್ ಬಂದು ನೋಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಈಗೆಲ್ಲ ಏನಾಗಿದೆ ಅಂದರೆ, ಸಿನಿಮಾ ಅಂದರೆ ಒಂದು big stars, big budget, big producer, ಈ ಥರದಲ್ಲಿ ಸಿನಿಮಾವನ್ನು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ಅನಿವಾರ್ಯನೂ ಆಗಿದೆ. ಈ ಸಾಮಾನ್ಯ ಈಗ ಸಿನಿಮಾಗಳನ್ನು ಪ್ರೀತಿಸುವಂಥ ವಲಯ ಇರೋದೇ ಒಂದು ಮಧ್ಯಮ ವರ್ಗ ಮತ್ತು ನಮ್ಮ ಬಡ ಜನರು. ಇವರಿಗೆ ಕನ್ನಡ ಸಿನಿಮಾ ಮೇಲೆ ಹೆಚ್ಚು ಆಸಕ್ತಿ ಇರುವಂಥದ್ದು. ಈಗ ಏನಾಗಿದೆ, ವಾಸ್ತವದಲ್ಲಿ ಒಂದು ಥಿಯೇಟರ್ ಸಿನಿಮಾ ಬಂದು ನೋಡಬೇಕು ಅಂದರೆ ಒಂದು ಕುಟುಂಬ ನಾಲ್ಕು ಜನ ಬಂದು ಸಿನಿಮಾ ನೋಡ್ತಾರೆ ಅಂದರೆ ಕಮ್ಮಿ 4ರಿಂದ 5 ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಒಂದು ತಿಂಗಳಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ಮನುಷ್ಯ ಎಷ್ಟು ಸಿನಿಮಾಗಳನ್ನ ಥಿಯೇಟರ್ ಬಂದು ನೋಡ್ಲಿಕ್ಕೆ ಸಾಧ್ಯ? ಅವನಿಗದು ದುಬಾರಿ ಆಗಿದೆ. ಅವಾಗ ಅವನು ಯೋಚನೆ ಮಾಡ್ತಾನೆ, ದೊಡ್ಡ ಸ್ಟಾರ್ಗಳಿದ್ದಾಗ, ಬಿಗ್ ಬಜೆಟ್ ಸಿನಿಮಾ ಇದ್ದಾಗ ಅದನ್ನು ನೋಡೋಣ, ಅದರಲ್ಲಿ ನನಗೆ ಒಳ್ಳೆ ಎಂಟರ್ಟೈನಿಂಗ್ ಸಿಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಇದು ಒಂದು ಕಾರಣ ಆಗಿದೆ. ಆದರೆ ಇಂಥ ಸಿನಿಮಾಗಳನ್ನು ಉಳಿಸಿಕೊಳ್ಳುವಂಥ ಒಂದು ಜವಾಬ್ದಾರಿ ಎಲ್ಲ ಕನ್ನಡಿಗರದು ಆಗಿದೆ. ಅದಕ್ಕೆ ನಮ್ಮ ಥಿಯೇಟರ್ಗಳು ಸಹ ಸ್ವಲ್ಪ ದುಬಾರಿ ಆಗಿದ್ದಾವೆ. ಕನ್ನಡದ ಚಿತ್ರಗಳ ಗುಣಮಟ್ಟದಲ್ಲಿ ಏನು ಕೊರತೆ ಆಗಿಲ್ಲ. ನಾನು ಗ್ರಹಿಸಿರುವ ಪ್ರಕಾರ ಕನ್ನಡ ಚಿತ್ರಗಳಲ್ಲಿ ಗುಣಮಟ್ಟದ ಕೊರತೆ ಆಗಿಲ್ಲ, ಥಿಯೇಟರ್ಗಳಲ್ಲಿ ಸಿನಿಮಾ ನೋಡುವ ಅಂತ ವೆಚ್ಚ ಜಾಸ್ತಿ ಆಗಿದೆ. ಇದು ಸಹ ಒಂದು ಕಾರಣ ಆಗುತ್ತೆ. ಈ ನಮ್ಮ ಥಿಯೇಟರ್ಗಳಲ್ಲಿ ಆಗ್ತಾ ಇರುವಂಥ ಖರ್ಚು ವೆಚ್ಚಗಳು ಸಹ ಕಡಿಮೆ ಆಗಬೇಕು. ಆಮೇಲೆ ಇಂತಹ ವಿಭಿನ್ನ ಚಿತ್ರಗಳನ್ನು ನಿರ್ದೇಶನ ಮಾಡುವಂಥ ನಿರ್ದೇಶಕರ ಸಂಖ್ಯೆಯು ಸಹ ಜಾಸ್ತಿ ಆಗಬೇಕು ಅಂತ ಬಯಸ್ತೇನೆ. Thank you.
Thank you sir, ಚೆನ್ನಾಗಿ ಮಾತಾಡಿ.
ಖಾಲಿ ಮಾಡಿರ್ತಾರಂತ ಈ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೆ. ಯಾಕಂದ್ರೆ ಒಂದೇ ಕತೆ ಇಟ್ಕೊಂಡು ಒಂದು ಸಿನಿಮಾ ಮಾಡೋದು, 2.5 ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ನಾಲ್ಕು ಕತೆಗಳನ್ನು ಇಟ್ಕೊಂಡು ಅದು ಒಂದಾದ್ಮೇಲೆ ಒಂದು ಕತೆ ಬರ್ತಾ ಇಲ್ಲ, ಅದು ಒಂದ್ರ ನಡುವೆ ಇನ್ನೊಂದು ಸ್ಕ್ರೀನ್ ಪ್ಲೇ ಮಾಡ್ತಾ ಇದ್ದಾರಲ್ಲ, ಅದು ಹ್ಯಾಟ್ಸ್ ಆಫ್. ಬೇರೆ ಭಾಷೆಗೆ ತುಂಬ ಕಂಪ್ಯಾರಿಸನ್ ಮಾಡೋಕೆ ಹೋದ್ರೆ ನಮ್ಮ ಕನ್ನಡದ ಈ ಸಿನಿಮಾ ಅದ್ಭುತವಾಗಿದೆ. ಪ್ರತಿಯೊಬ್ಬರು ಕೂಡ ಈಗ ಹಿರಿಯ ನಟರಿಂದ ಹಿಡಿದು ಪ್ರತಿಯೊಬ್ಬರು ಮತ್ತು ನಮ್ಮ ಕನ್ನಡ ಕಲಾವಿದರು ಎಲ್ಲರೂ ಬಂದ್ಬಿಟ್ಟು, ಪ್ರೇಕ್ಷಕರು ಎಲ್ಲ ಬಂದ್ಬಿಟ್ಟು ನಮ್ಮ ಕಲಾವಿದರನ್ನ ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರು ಎಷ್ಟು ಸೂಟೇಬಲ್ ಆಗಿದೆ ಅಂದರೆ, ಅದರಲ್ಲಿ ಈ ಚಿಕ್ಕ ಮಕ್ಕಳಾಗಿರ್ಬೋದು, ನನ್ನ ಸ್ನೇಹಿತರಾದಂಥ ಸಂಜೀವ್ ಆಗಿರ್ಬೋದು, ಎಲ್ಲರೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿರ್ದೇಶಕರು ಅವರಿಂದ ಕೆಲಸ ತೆಗೆಸ್ಕೊಂಡಿದ್ದಾರೆ ಅನ್ಸುತ್ತೆ. ಸೊ ನಿಜವಾಗ್ಲೂ ಸೀಸಕಡ್ಡಿ ಏನಿದೆ ಒಂದು ಇತಿಹಾಸ ಸೃಷ್ಟಿ ಮಾಡಿದೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸೀಸಕಡ್ಡಿ ಈಗ ನಮ್ಮ ಜನಕ್ಕೆ ಹೆಂಗೆ ಅಂದರೆ, ಒಂದು ಒಳ್ಳೆಯ ವಿಷಯನ ಅರ್ಥ ಮಾಡಿಸೋದು ಸ್ವಲ್ಪ ತಡ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಅದರ ಕೊನೆ ಪ್ರಯತ್ನದಲ್ಲಿ, ಕೊನೆ ಹಂತದಲ್ಲಿ ಅದು ಅರ್ಥ ಆಗುತ್ತೆ ಅನ್ನೋದಕ್ಕೆ ನಮ್ಮ ಸೀಸಕಡ್ಡಿನೇ ಒಳ್ಳೆ ಉದಾಹರಣೆ. ಅದ್ಭುತವಾದ ಒಂದು ಚಿತ್ರ. ಸುಮಾರು ಜನ ಹೇಳ್ತಾ ಇದ್ರು ನಮ್ಗೆ ಮೊದಲಿಂದ ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ ಅಂತ. ನಾನು ಅದನ್ನೇ ಹೇಳಿದೆ, ಒಂದು ಒಳ್ಳೆ ವಿಷಯನ ಜನಗಳಿಗೆ ತಲುಪಿಸೋದಕ್ಕೆ ಸ್ವಲ್ಪ ತಡ ಆಗ್ಬೋದು, ಆದರೆ ಫೈನಲಿ ರಿಸಲ್ಟು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಉದಾಹರಣೆನೇ ನಮ್ಮ ಸೀಸಕಡ್ಡಿ ಚಿತ್ರ. ಅದರಲ್ಲಿ ಪಾತ್ರ ಮಾಡಿರುವಂಥ ಪ್ರತಿಯೊಬ್ಬರು ಕಲಾವಿದರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ.
ಮನಸ್ಸಿಗೆ ಮುಟ್ಟುವಂತಹ ಒಂದು ಅಭಿನಯನ ಮಾಡಿದ್ದಾರೆ. ಕಥೆಯಲ್ಲಿ ಟೈಟ್ಲ್ ಒಂದು ಶೀರ್ಷಿಕೆ ಇದ್ದಂಗೆ ಸೀಸ್ ಕಡ್ಡಿಗೆ ಅದರ ಸುತ್ತ ಬರೋ ಮರನೇ ಅದಕ್ಕೆ ಒಂದು ಏನು ಸಪೋರ್ಟ್ ಅನ್ನೋ ಥರ ಈ ಕತೆಗೆ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲ ಕೂಡ ಅಷ್ಟೊಂದು ಚೆನ್ನಾಗಿ ನಟನೆ ಮಾಡಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಹಾಗೆ ಎಲ್ಲರೂ ಬಂದು ಸೀಸ್ ಕಡ್ಡಿನ ಚಿತ್ರಮಂದಿರದಲ್ಲೇ ನೋಡೋ ಮುಖಾಂತರ ಈ ತಂಡಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಸ್ನೇಹಿತರು ಸಂಜು ಗೌಡ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you.
ಸೀಸಕಡ್ಡಿ ಆ್ಯಕ್ಚುಲಿ ತುಂಬಾ ವಿಭಿನ್ನವಾದ ಚಲನಚಿತ್ರ. ನಾವೆಲ್ಲರೂ ಮನೇಲಿ ಕೂತ್ಕೊಂಡು ಬೈಕೋತಿರ್ತೀವಿ, ಒಂದು ಒಳ್ಳೆ ಮೂವಿ ಬಂದಿಲ್ಲ, ಮೂವಿ ಬಂದಿಲ್ಲ ಅಂತ. ಇಂಥ ಚಿತ್ರನ ಖಂಡಿತ ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಬೇಕು. ತುಂಬ ವಿಭಿನ್ನವಾಗಿ ಬಂದಿದೆ. ಎಲ್ಲ ಪಾತ್ರಗಳನ್ನು ನಿರ್ದೇಶಕರಾದವರು ಅಷ್ಟು ಪರ್ಫೆಕ್ಟಾಗಿ ನ್ಯಾಚುರಲ್ ಆಗಿ ಮಾಡಿಸಿದ್ದಾರೆ. ನಮಗೆಲ್ಲೂ ಆ್ಯಕ್ಟಿಂಗ್ ಅಂತಲೂ ಅನಿಸಲ್ಲ. ಆಮೇಲೆ ಒಂದು ಪೆನ್ಸಿಲ್
ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಅಂದ್ರೆ ಪೆನ್ಸಿಲ್ ನಾವು ಸ್ಕೂಲಲ್ಲಿ ಬಳಸಿದೀವಿ, ಬಟ್ ಅದನ್ನ ಯಾವತ್ತೂ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಬಟ್ I think movie ಮುಖಾಂತರ ನಮ್ಗೆ ಚೆನ್ನಾಗಿ ಅರ್ಥ ಆಗಿದೆ. ಅದನ್ನ ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಳ್ಳೋದ್ರಲ್ಲಿ ಅಳವಡಿಸ್ಕೊಳ್ಳೋಂಥ ವಿಷಯಗಳು ತುಂಬಾ ಇದೆ. ಸೊ ಅದನ್ನ ಅಂದ್ರೆ ಇವಾಗ ಪೆನ್ಸಿಲಲ್ಲಿ ಬರೆದಾಗ ಜೀವನದಲ್ಲಿ ಒಂದು ಅವಕಾಶ ಸಿಗುತ್ತೆ ಮತ್ತೆ ಹಳಸ್ಕೊಂಡು ಮತ್ತೆ ಇನ್ನೊಂದ್ಸರಿ ಬರೆಯೋದಕ್ಕೆ. ಸೊ ಹಾಗಾಗಿ ನಾವು ಪೆನ್ಸಿಲ್ ಬಳಕೆ ಥರ ನಮ್ಮ ಲೈಫ್ನ ನಾವು ರೂಪಿಸ್ಕೊಂಡ್ರೆ ನಮಗೆ ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದಾಗ ನಾವು ಸರಿಯಾದ ಏನೋ ದಾರಿಯಲ್ಲಿ ಹೋಗುವಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡುತ್ತೆ. I think it's a very good movie. So ಇದು ಎಲ್ಲರೂ ಬಂದು ನೋಡಿ ಇದನ್ನ ಅನುಭವಿಸ್ಬೇಕು. And one of the best cinema experience ಅಂತ ಹೇಳ್ತೀನಿ ನಾನು. ಅಂದರೆ ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಚಿತ್ರ ಬರ್ತಾ ಇರೋದು, ಅದು ಮಕ್ಕಳ ಕೈಲಿ ಈ ಥರ ಆ್ಯಕ್ಟಿಂಗ್ ಮಾಡಿಸಿರೋದು ಒಂದು ಒಳ್ಳೆ ಸಿನಿಮಾ ಅನುಭವ ನೀಡ್ತು ನಮಗೆ. ತುಂಬ ಖುಷಿ ಆಯಿತು. ಆ್ಯಂಡ್ ತಂಡದವರಿಗೆ ಎಲ್ಲರಿಗೂ ಅಭಿನಂದನೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir. ಬನ್ನಿ ಮ್ಯಾಮ್.
ಹಲೋ, ನಾನು ಸೀಸ್ಕಡ್ಡಿ ಅಂತ ಫಿಲ್ಮ್ ಇವಾಗ ನೋಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಪೋಸ್ಟರ್ ನೋಡಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಫಿಲ್ಮ್ ಅಂತ ಅನಿಸಿತ್ತು. ಬಟ್ ಮೊನ್ನೆ ನಮ್ಮ ಒಂದು ಫಿಲ್ಮ್ ಗ್ರೂಪಲ್ಲಿ ಒಬ್ಬರು ತುಂಬ ಚೆನ್ನಾಗಿದೆ ನೋಡಿ ಅಂತ ಹೇಳಿದ್ರು. ನಾನು ಫಿಲ್ಮ್ ಮೇಕರು, ಬಟ್ ಅದಕ್ಕಿಂತ ಮುಂಚೆ ಬೇಸಿಕಲಿ ನಾನು ಸಿನಿಫೈಲ್. ನನಗೆ ಫಿಲ್ಮ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ತುಂಬ ಒಳ್ಳೆ ಫಿಲ್ಮ್ಸ್ ಅಂದರೆ ತುಂಬಾ ಒಂದು ಹೈ ಕೊಡುತ್ತೆ ಅಂತ ಅನ್ಬೋದು. ಈ ಫಿಲ್ಮಲ್ಲಿ ಒಂದು ತೌಫಿಕ್ ಅಂತ ಕ್ಯಾರೆಕ್ಟರ್ ಇದೆ. ಸೊ ಅದು ಆ ಕ್ಯಾರೆಕ್ಟರ್ಗೆ ನನ್ನ ತುಂಬ ರಿಲೇಟ್ ಮಾಡಿಕೊಂಡೆ ನಾನು. ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಫಿಲ್ಮ್ ಬಂದಿದೆ ಅಂದರೆ ತುಂಬಾ ಅಂದರೆ ತುಂಬಾ ಹೊಗಳಬೇಕು ಅವ್ರಿಗೆ, ತುಂಬಾ ಮೆಚ್ಚಬೇಕು. ಅಂದರೆ ಸಿನಿಮ್ಯಾಟೋಗ್ರಫಿ ಆಗಿರಲಿ, ಪರ್ಫಾರ್ಮೆನ್ಸಸ್ ಆಗಿರಲಿ, ಸ್ಟೋರಿ ಆಗಿರಲಿ. ಸ್ಟೋರಿ ಅಂದರೆ ಇದು ಯಾವ ಥರ ಇದೆ ಅಂದರೆ ಇದೇ ಒಂದು ವರ್ಲ್ಡ್ಗೆ ಹೋದಂಗಿದೆ ಇದು ಫಿಲ್ಮಲ್ಲಿ. ಫಿಲ್ಮು ಆ ವರ್ಲ್ಡಿಂದ ನಾವು ಆಚೆ ಬಂದಾಗ ನಮ್ಮ ವರ್ಲ್ಡಲ್ಲಿ ನಾವು ಇವಾಗ ಬಂದ್ವಿ ಅನ್ನೋ ಥರ ಇದೆ. ಎಲ್ಲ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮನ ಮುಟ್ಟುವಂಥ ಫಿಲ್ಮು. ನಮ್ಮ ಕನ್ನಡದಲ್ಲಿ ಈ ಥರ ಬಂದಿದೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಡೀ ತಂಡಕ್ಕೆ ತುಂಬ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಒಳ್ಳೆಯದಾಗಲಿ. Thank you.
Cheluvaraj sir.
ನಮಸ್ಕಾರ ಎಲ್ರಿಗೂ.
ಒಂದೇ ನಿಮಿಷ. ಸಾರಿ ಸರ್.
ಎಲ್ರಿಗೂ ನಮಸ್ಕಾರ.
ಕಡ್ಡಿ ನಾನು ಈಗಷ್ಟೇ ಸಿನಿಮಾ ನೋಡಿದೆ. ಮುಂಚೆನೆ ನೋಡಿದೆ ಈ ಸಿನಿಮಾನ, ಬಟ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಇವತ್ತು ನಾನು ಅದನ್ನ ನನ್ನ ಅನುಭವಕ್ಕೆ ಬಂತು ಸಿನಿಮಾ. ನನಗೆ ಪರ್ಸನಲಿ ನಾನು ಭಾವುಕನಾಗಿದ್ದೀನಿ ಈ ಸಿನಿಮಾ ನೋಡಿ. ಯಾಕೆ ಅಂತ ಅಂದರೆ, ಕಲಾವಿದರಿಗೆ ಅಥವಾ ಸಾಧಕರಿಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಈ ಜಗತ್ತಲ್ಲಿ ಎಷ್ಟು ಜನ ಸಾಧಕರಿದ್ದಾರೋ ಅಷ್ಟು ಜನ ಇಂಥ ಸಿನಿಮಾಗಳನ್ನ ನೋಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಒಬ್ಬ ಗುರು ಆ ವಿದ್ಯಾರ್ಥಿಲಿರುವಂತಹ ಪ್ರತಿಭೆನ ಕಂಡುಹಿಡಿದು ಅವನಿಗೆ ಬೆಂಬಲ ಕೊಡುವಂಥದ್ದು ಬಹಳ ಕಡಿಮೆ. ಅದನ್ನ ಹೇಗೆ ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೋದು. ಒಂದು ತಾಯಿ ಮಕ್ಕಳ ಸಂಬಂಧ ಏನು ಅಂತ ನೋಡ್ಬೋದು. ಜೊತೆಗೆ ಒಬ್ಬ ಪ್ರೇಕ್ಷಕನಿಗೂ ನಾವು ಮಾಡುವಂಥ ಸಿನಿಮಾಗೂ ಸಂಬಂಧ ಏನು ಅನ್ನೋದನ್ನು ತೋರಿಸಿದ್ದಾರೆ. ಜೊತೆಗೆ ಒಂದು ಹೆಸರೇ ಇಲ್ಲದೆ ಸಾಧಿಸಿದ ನಂತರ ಯಾವ ರೀತಿ ಸಮಾಜ ಹೆಸರನ್ನು ಕೊಡುತ್ತೆ ಅನ್ನೋದನ್ನ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಓವರ್ ಆಲ್ ಆಗಿ ಹೇಳಬೇಕು ಅಂದ್ರೆ ನನಗೆ ನಾನು ನಿಜವಾಗ್ಲೂ ಭಾವಕನಾಗ್ತಾ ಇದ್ದೀನಿ. ಇಂತಹ ಸಿನಿಮಾಗಳಿಗೆ ನಮ್ಮಲ್ಲಿ ಬೆಂಬಲ ಇಲ್ವಲ್ಲ. ಬಹಳಷ್ಟು ಬೇರೆ ಬೇರೆ ರೀಸೆಂಟ್ ಆಗಿ ಟೂರಿಸ್ಟ್ ಫ್ಯಾಮಿಲಿನೋ ಅಂತ ಏನು ಸಿನಿಮಾ ಬಂದಿತ್ತು, ಅದಕ್ಕೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು OTT ಬಂದ ಮೇಲೆ ವ್ಯಕ್ತಪಡಿಸ್ತಿದ್ದಾರೆ ಅಥವಾ ಅದನ್ನ OTT ಬಂದ ಮೇಲೆ ಸಿನಿಮಾ ನೋಡ್ತಾ ಇದ್ದಾರೆ. ಬಟ್ ಅದೇ ಸಿನಿಮಾನ ಥಿಯೇಟರ್ ನೋಡಿದ್ರೆ ಅದಕ್ಕೆ ಸಿಗ್ತಿದ್ದ ಅನುಭವ ಬೇರೆ. ಅದಕ್ಕಿನ್ನ ಒಳ್ಳೆ ಅನುಭವ ಇನ್ನೊಂದು ಇಲ್ಲ ಅಂತ ನಾನು ಭಾವಿಸ್ತೀನಿ. ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾದ ಅನುಭವವನ್ನು ತಗೊಳ್ಳಿ. ನಮ್ಮ ಬಾಲ್ಯದಿಂದ ನಮ್ಮ ಗುರುಗಳು ನೆನಪಾಗ್ತಾರೆ, ನಮ್ಮ ಕಷ್ಟ ಸುಖಗಳು ನೆನಪಾಗುತ್ತೆ, ನಮ್ಮ ತಂದೆ ತಾಯಿಯ ಸಂಬಂಧ ನೆನಪಾಗುತ್ತೆ, ನಾವು ಹೇಗೆ ಸಾಧಿಸ್ಬೇಕು ಅನ್ನೋದು ಅಥವಾ ಸಾಧಿಸಿದಾಗ ಸಮಾಜ ನಮ್ಗೆ ಏನ್ ಕೊಡುತ್ತೆ ಅನ್ನೋದು, ಅದ್ರದ್ದು ಪಾಠ, ನೀತಿ ಪಾಠ ಕಲಿಸ್ಕೊಡುತ್ತೆ. ಬಹಳಷ್ಟು ವಿಚಾರಗಳಿದೆ. ನಾನು ಆಕ್ಚುಲಿ ಭಾವುಕನಾಗ್ತಾ ಇದ್ದೀನಿ. ನನಗೆ ವೆರಿ ಫಸ್ಟ್ ಟೈಮ್ ನಾನು ನನ್ನ ಮಾತನ್ನ ತೊಡಗಿಸ್ತಾ ಇರೋದು. ಆ್ಯಂಡ್ ನಾನು ನಿಜವಾಗ್ಲೂ ನಾನು ಡೈರೆಕ್ಟರ್ ಆಗಿರ್ಬೋದು ಅಥವಾ ರೈಟರ್ ಮಹೇಂದ್ರ ಗೌಡ್ರಾಗಿರ್ಬೋದು, ರತನ್ ಗೌಡ್ರಾಗಿರ್ಬೋದು, I have to thank them. ನನಗೆ ಅದು ಖುಷಿಗೆ ಬರ್ತಿದೆಯೋ ಅಥವಾ ಇನ್ನೊಂದಕ್ಕೆ ಬರ್ತಿದೆಯೋ ಗೊತ್ತಾಗ್ತಾ ಇಲ್ಲ. ಬಟ್ ಆನೆಸ್ಟ್ ಆಗಿ ನಾನು thanks ಹೇಳಲೇಬೇಕು. ನಿಮ್ಮೆಲ್ಲರ ಬೆಂಬಲ ಕನ್ನಡ ಚಿತ್ರಗಳ ಮೇಲೆ, ಕನ್ನಡಿಗರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.
ಸೀಸ್ ಕಡ್ಡಿ ಒಂದು ಹೊಸ ತಂಡದ ಅತ್ಯುತ್ತಮ ಪ್ರಯತ್ನ ಅಂತ ನಾನು ಹೇಳ್ತೀನಿ. ಯಾಕಂದರೆ ಸಿನಿಮಾ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಒಂದು ಒಬ್ಬ ಕತೆಗಾರ ಕತೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ನಾಲ್ಕು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಬರುತ್ತೆ. ಒಂದೊಂದು ಏನಿದು, ಏನಕ್ಕೆ ಇವ್ರ ಇವ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದಾರೆ ಅನ್ಕೊಂತೀವಿ ಫಸ್ಟ್ ನೋಡಿದಾಗ. ಬಟ್ ಲಾಸ್ಟಲ್ಲಿ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ಒಂಚೂರು ಪುಷ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಬೇಕೇ ಬೇಕಾಗುತ್ತೆ. ಸೊ ಅದರಲ್ಲಿ ಈ ನಾಲ್ಕು ಕ್ಯಾರೆಕ್ಟರ್ಗೂ ಒಬ್ಬೊಬ್ಬರು ಸಪೋರ್ಟಿಂಗ್ ಒಬ್ರು ಬರ್ತಾರೆ. ಆ ಪುಷ್ ಸಿಗುತ್ತೆ, ಅವ್ರ ಟ್ಯಾಲೆಂಟ್ ಹೊರ ಹೊಮ್ಮುತ್ತೆ. ಸೊ ಎಲ್ಲರಿಗೂ ಅದೇ ಹೇಳೋದು, ನಿಮ್ಮ ಹತ್ರ ಟ್ಯಾಲೆಂಟ್ ಇದ್ದರೆ ಅದನ್ನು ಹಂಗೆ ತುಳ್ದಾಕ್ಬೇಡಿ, ಪ್ರಯತ್ನ ಪಡಿ, ಡೆಫಿನೆಟ್ಲಾಗಿ ಆಚೆ ಬರ್ತೀರಾ, ದೊಡ್ಡದಾಗಿ ತೋರಿಸ್ಕೊತೀರ.
Thank you. Sir, movie ಹೇಗಿತ್ತು ಹೇಳಿ.
ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲ ಥರ ಭಾಷೆನೂ ಇತ್ತು. ಅದೊಂದು ನಮ್ಮ ಆಲ್ ಓವರ್ ಕರ್ನಾಟಕ ನೋಡ್ದಂಗೆ ಆಯಿತು ಅಲ್ಲಿ. ಆ್ಯಕ್ಚುಲಿ ಎಲ್ಲ ಥರ ಭಾಷೆನೂ, ಮಂಗಳೂರು ಭಾಷೆ, ಕುಂದಾಪುರ ಭಾಷೆ, ಈ ಕಡೆ ಉತ್ತರ ಕರ್ನಾಟಕದ ಮಂಡ್ಯ, ಎಲ್ಲ ಥರ ಭಾಷೆನೂ ಇತ್ತು. ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ ಕತೆ. ಸಖತ್ತಾಗಿತ್ತು. ಇದು ಸ್ವಲ್ಪ ಮಲಯಾಳಂ ಸ್ಟೈಲಲ್ಲಿ ಸಿನಿಮಾ ಕೂರಿಸುತ್ತೆ. ದಯವಿಟ್ಟು ನಾನು ಹೇಳೋದೇನು ಅಂತಂದರೆ, ಇಂಥ ಹೊಸ ಹೊಸ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಬಂದು ನೀವು ಎಲ್ಲ ನೋಡಲೇಬೇಕು. ಯಾಕೆಂದರೆ ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಅಷ್ಟು ನೀಟಾಗಿ ಸಿನಿಮಾನ ಮಾಡ್ಕೋಗೋದು ಭಾಳ ಕಷ್ಟ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Thank you.
Hero heroine fight, romance ಇದನ್ನೆಲ್ಲ ಬಿಟ್ಟು ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಂತ ಹುಡುಕ್ತಿರ್ತಾರೆ ಗೊತ್ತಾ, ಆ ಥರದವರಿಗೆ ಏನ್ ಮಾಡಿಸಿದಂತಹ ಒಂದು ಸಿನಿಮಾ ಇದು. ನಾವು ಅದಕ್ಕೇನೆ ಲೈಕ್ ಯಾವುದು ಬಂದಿದ್ದನ್ನ ಸುಮ್ಮನೆ ಎಲ್ಲಾದ್ರೂ ಆ್ಯಕ್ಟ್ ಮಾಡೋದಕ್ಕಿಂತ ಕ್ಯಾರೆಕ್ಟರ್ ಬೇಕು ಕ್ಯಾರೆಕ್ಟರ್ ಬೇಕು ಅಂತ ಒದ್ದಾಡ್ತಿರ್ತೀವಿ. ಅಲ್ಲಿರೋರು ಅಷ್ಟು ಜನ ಆರ್ಟಿಸ್ಟ್ಗಳು ಎಷ್ಟು ಅದೃಷ್ಟವಂತರು ಅಂದರೆ ಅಂಥ ಒಂದು ಕ್ಯಾರೆಕ್ಟರ್ಗೆ ಪ್ರಾಮುಖ್ಯತೆ ಕೊಡುವಂತಹ ಒಂದು ಸಿನಿಮಾ ಸಿಕ್ಕಿದೆ. ಸೊ ನಾವು ಅನ್ಕೋತಾ ಇದ್ವಿ, ನಾವು ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಭಾಳ ಚೆನ್ನಾಗಿರ್ತಿತ್ತು ಅಂತ. ಸೊ ಈ ಥರದೊಂದು ಅವಕಾಶ ಹೊಸೊಬ್ರಿಗೆ ಬೇಕೇ ಬೇಕು. So all the very best. ಇಡೀ ತಂಡ ತುಂಬ ಹಾರ್ಡ್ ವರ್ಕ್ ಮಾಡಿದೆ. ಹೇಳೋದು ಜಾಸ್ತಿ ಬೇಡ ಅನ್ಸುತ್ತೆ, ಬಂದು ಸಿನಿಮಾ ನೋಡಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ, ಕೂರ್ಸುತ್ತೆ ಅಂತ. ಆಲ್ the very best ಇಡೀ ತಂಡಕ್ಕೆ. ನಿಮ್ಮೆಲ್ರಿಗೂ ಕೂಡ ತುಂಬ thanks support ಮಾಡಿದ್ದಾರೆ.
Thank you.
ಇನ್ನು ಯಾವಾಗಲೂ ಈ ಥರ ನೀವು ಏನೋ ಪ್ರೋತ್ಸಾಹ ನೋಡಿದ್ರೆ ಭಾಳ ಖುಷಿ ಆಗುತ್ತೆ ಮೇಡಮ್. ನಾವು ಹಿಂಗೆ ಮೈಕ್
ಅನ್ಕೊಂಡೆ ನೀವು ಮೈಕ್ ಹಿಡಿತೀರ ಅಂತೇಳಿ ನಾವು ರೀಲ್ಸ್ ಮಾಡಿದ್ದು.
ಆದ್ರೂ ಒಳ್ಳೆ ರಿಪೋರ್ಟ್ ಸಿಕ್ಕಿದ್ರು ನಮಗೆ, ನಮ್ಮ ಚಾನಲ್ಗೆ.
thank you, thank you. ಹಾಂ, thank you.
ಧನ್ಯವಾದಗಳು ಸರ್ ನಿಮಗೂ ಕೂಡ ಒಂದಿನದ ಮಟ್ಟಿಗೆ ರಿಪೋರ್ಟರ್ ಆಗಿದ್ದಕ್ಕೆ.
Reporter ನಾನು ಒಳ್ಳೆ ರಿಪೋರ್ಟ್ರು ಆಗಿದ್ದೀನಿ ನಾನುವೇ. ನಮ್ಮದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ.
ಹೇಳಿ, CM news Kannada ಅಂತ ಹೇಳಿ.
ಇಲ್ಲ, ಸುಜಾ ಕ್ರಿಯೇಷನ್ ಅಂತ ನಮ್ಮದು.
ತಮ್ಮ ಲೈನ್ ಇದೇ ಹೋಗುತ್ತೆ.
ನಮಸ್ಕಾರ ಸರ್.
ಆ್ಯಕ್ಚುಲಿ ಎಲ್ಲ ನಿಮ್ಮ ಸೋಷಿಯಲ್ ಮೀಡಿಯಾಗೆ ಒಳ್ಳೇದಾಗಲಿ. ಆ್ಯಕ್ಚುಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ನೀವು ಎಲ್ಲರಿಗೂ ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇದನ್ನೇ ಒಂದು ಕೆಲಸವಾಗಿ ಇಟ್ಕೊಂಡು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಇಲ್ಲ, ನಿಜ ಅಲ್ವಾ?
ನಿಜ ನಿಜ ಸರ್.
ನಿಜ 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 ನಿಜ.
ಅವ್ರಿಗೇನು ನಗು ಬಂತು.
ಆಮೇಲೆ
ಸಂಜು ಅಣ್ಣ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ.
ನಮ್ಮ ಸಂಜು ಭಾಯ್ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಂಗೆ ನಮ್ಮ ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಗಳಾಗಲಿ, ಜೊತೆಗೆ ನೀವು ಸೋಷಿಯಲ್ ಮೀಡಿಯಾದಿಂದ ಮೀಡಿಯಾಗೆ ಬರಲಿ ಅಂತ ಆಸೆ ಪಡ್ತೀನಿ.
ವಿಷಯ.